ನಮಸ್ತೆ, Radhika's Kitchenಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ ಆಗಿ ಶಂಕರ್ ಪೋಳಿಯನ್ನು ಮಾಡಿ ತೋರಿಸ್ತೀನಿ. ಶಂಕರ್ ಪೋಳಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಾಲು ಕೆಜಿ ಗೋಧಿ ಹಿಟ್ಟು, ಕಾಲು ಕೆಜಿ ಮೈದಾ, ಸಕ್ಕರೆ, ರುಚಿಗೆ ಉಪ್ಪು, ಕಾಯಿಮೆಣಸು, ಶುಂಠಿ, ಕರಿಯಲು ಎಣ್ಣೆ. ಮೊದಲಿಗೆ ಈ ಕಾಯಿಮೆಣಸು ಮತ್ತು ಶುಂಠಿಯನ್ನು ಈ ಕುಟ್ಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಗುದ್ದಿಕೊಳ್ಳಬೇಕು. ಚಿಕ್ಕ ಚಿಕ್ಕ ತುಂಡು ಆಗುವ ಹಾಗೆ ಗುದ್ದಿಕೊಳ್ಳಬೇಕು. ಕಾಯಿಮೆಣಸು ಮತ್ತು ಶುಂಠಿ ಈ ಹದಕ್ಕೆ ಬಂದ ತಕ್ಷಣ ಸ್ವಲ್ಪ ನೀರನ್ನು ತಕೊಂಡು ಇದರಲ್ಲಿ ಹಾಕಿ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಈ ಮಿಶ್ರಣವನ್ನು ಒಂದು ಜಾರಡಿ ತಕೊಂಡು ಒಂದು ಪಾತ್ರೆಯಲ್ಲಿ ಜಾಡಿಸಿಕೊಳ್ಳಿ. ನಂತರ ನಿಮಗೆ ಬೇಕಾದಲ್ಲಿ ಸ್ವಲ್ಪ ಹಿಂಗನ್ನು ತಕೊಂಡು ಈ ನೀರಿನಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಮಿಶ್ರಣಕ್ಕೆ ನಾಲ್ಕೈದು ಚಮಚ ಸಕ್ಕರೆಯನ್ನು ಸೇರಿಸಿಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಈ ಮಿಶ್ರಣಕ್ಕೆ ಸಕ್ಕರೆ ಮತ್ತು ಉಪ್ಪು ಸರಿಯಾಗಿದೆಯೋ ಇಲ್ಲವೋ ಎಂದು ಮೊದಲಿಗೆ ಟೇಸ್ಟ್ ಮಾಡಿಕೊಳ್ಳಬೇಕು. ನಂತರ ಈ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದರಲ್ಲಿ ಹಿಂಗು ಹಾಕಿಕೊಳ್ಳುವ ಅವಶ್ಯಕತೆ ಏನೆಂದರೆ, ಹಿಂಗು ಹೊಟ್ಟೆಯ ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬಾ ಚೆನ್ನಾಗಿರುತ್ತದೆ ಮತ್ತು ನಮ್ಮ ಈ ಕಡೆ ಹಿಂಗನ್ನು ಬಳಸುವವರು ಜಾಸ್ತಿ. ಈ ಗೋಧಿ ಹಿಟ್ಟು ಇದಕ್ಕೆ ಸೇರಿಸಿಕೊಳ್ಳಿ. ಮೈದಾ ಹಿಟ್ಟನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳಿ. ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದರಲ್ಲಿ ನಾಲ್ಕು ಚಮಚದಷ್ಟು ಎಣ್ಣೆಯನ್ನು ಬಿಸಿ ಮಾಡಿಕೊಳ್ಳಬೇಕು. ಎಣ್ಣೆಯು ಬಿಸಿಯಾದ ತಕ್ಷಣ ಈ ಎಣ್ಣೆಯನ್ನು ತೆಗೆದು ಈ ಹಿಟ್ಟಿನಲ್ಲಿ ಹಾಕಿಕೊಳ್ಳಬೇಕು. ಇದಕ್ಕೆ ಸಾಟು ಕೊಡುವುದು ಎನ್ನುತ್ತಾರೆ. ನಂತರ ಒಂದು ಸೌಟನ್ನು ತೆಗೆದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಣ್ಣೆಯ ಸಾಟು ಕೊಡುವುದರಿಂದ ಶಂಕರ್ ಪೋಳಿಯು ನುರು ನುರಿಯಾಗುತ್ತದೆ. ಈ ಹಿಟ್ಟನ್ನು ನಾವು ಕೈಯಿಂದ ಚೆನ್ನಾಗಿ ನಾದಿಕೊಳ್ಳಬೇಕು. ಮೊತ್ತ ಮೊದಲಿಗೆ ಚೆನ್ನಾಗಿ ನಾದುತ್ತಾ ಹೋಗಬೇಕು. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ನಾದಿಕೊಳ್ಳಬೇಕು. ಹಿಟ್ಟು ಈ ಹದಕ್ಕೆ ಬಂದ ತಕ್ಷಣ ಇದನ್ನು ಚೆನ್ನಾಗಿ ನಾದುತ್ತಾ ಇರಬೇಕು. ಈ ಹಿಟ್ಟನ್ನು ಸ್ವಲ್ಪ ತಕೊಂಡು ಉಂಡೆ ಮಾಡಿಕೊಳ್ಳಬೇಕು.
ನಂತರ ಈ ಒಂದೊಂದೇ ಉಂಡೆಯನ್ನು ಮೈದಾ ಹಿಟ್ಟಲ್ಲಿ ಹೊರಳಾಡಿಸಿ ಚಪಾತಿ ಆಕಾರಕ್ಕೆ ಲಟ್ಟಿಸಿಕೊಳ್ಳಬೇಕು. ಈ ಹಿಟ್ಟನ್ನು ಚಪಾತಿ ತರ ಲಟ್ಟಿಸಿ ಆಯಿತು. ಚಪಾತಿಯನ್ನು ಒಂದೊಂದಾಗಿ ತೆಗೆದುಕೊಂಡು ಈ ಶಂಕರ್ಪೋಳಿ ಚಕ್ರದಲ್ಲಿ ಕತ್ತರಿಸುತ್ತಾ ಹೋಗಬೇಕು. ಮೊದಲು ಉದ್ದಕ್ಕೆ, ನಂತರ ಅಡ್ಡಕ್ಕೆ. ಇದು ಡೈಮಂಡ್ ಶೇಪಲ್ಲಿ ಬರುತ್ತದೆ. ಇದಕ್ಕೆ ನಮ್ಮ ಕಡೆ ತುಕುಡಿ ಎಂದು ಕರೆಯುತ್ತಾರೆ. ಈ ಕಟ್ಟು ಮಾಡಿಟ್ಟಂತಹ ಡೈಮಂಡ್ ಶೇಪಿನ ಚಪಾತಿ ಹಿಟ್ಟನ್ನು ಒಂದು ಬೌಲಲ್ಲಿ ಹಾಕಿಕೊಳ್ಳಬೇಕು. ಬಾಣಲೆಯನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅದರಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ಳುತ್ತೇನೆ. ನಿಮಗೆ ಯಾವ ಫ್ಲೇವರ್ ಇಷ್ಟವೋ ಆ ಎಣ್ಣೆಯನ್ನು ನೀವು ಹಾಕಿಕೊಳ್ಳಬಹುದು. ಎಲ್ಲ ಚಪಾತಿಯನ್ನು ಡೈಮಂಡ್ ಶೇಪಲ್ಲಿ ಕಟ್ ಮಾಡಿ ಬೌಲಲ್ಲಿ ಹಾಕಿಟ್ಟುಕೊಂಡಿದ್ದೇನೆ. ಎಣ್ಣೆ ಬಿಸಿಯಾದ ತಕ್ಷಣ ಈ ತುಂಡು ಮಾಡಿಟ್ಟಂತಹ ತುಕುಡಿಯನ್ನು ಇದರಲ್ಲಿ ಹಾಕಿಕೊಳ್ಳಿ. ಎಣ್ಣೆಯಲ್ಲಿ ಹಾಕಿಕೊಂಡ ತಕ್ಷಣ ಒಂದು ಸೌಟಿನಿಂದ ಮಗುಚುತ್ತಾ ಇರಬೇಕು. ಶಂಕರ್ ಪೋಳಿಯು ಈ ರೀತಿ ಉಬ್ಬಿಕೊಂಡು ಬರುತ್ತದೆ. ಇದರ ಬಣ್ಣವು ಈ ಕಲರಿಗೆ ಬಂದ ತಕ್ಷಣ ನಾವು ಒಂದು ಜಾರಡಿಯನ್ನು ತಕೊಂಡು ಅದರಲ್ಲಿ ಇದನ್ನು ತೆಗೆದು ಜಾಡಿಸಿಕೊಳ್ಳಬೇಕು. ನಂತರ ಇನ್ನೊಂದು ಬೌಲಿನಲ್ಲಿದ್ದಂತಹ ತುಕುಡಿಯನ್ನು ಎಣ್ಣೆ ಸ್ವಲ್ಪ ಬಿಸಿಯಾದ ತಕ್ಷಣ ಹಾಕಿಕೊಳ್ಳಿ. ಇದೇ ರೀತಿ ನಾವು ಲಟ್ಟಿಸಿಟ್ಟುಕೊಂಡು ತುಂಡು ಮಾಡಿಟ್ಟಂತಹ ಎಲ್ಲ ಶಂಕರ್ಪೋಳಿಯನ್ನು ಉರಿಯುತ್ತಾ ಬರಬೇಕು ಒಂದೊಂದಾಗಿ. ಕ್ರಿಸ್ಪಿಯಾದ ಶಂಕರ್ಪೋಳಿ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.